Hi, hello, welcome back to my channel friends. ಭಾಳ ದಿನ ಆಯಿತು ನಾನು ವೀಡಿಯೋ ಹಾಕಲಾರ್ದೆ, ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಹಾಕೋಕೆ ಆಗಲಿಲ್ಲ. ಸೊ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೇನೆ. ಈಗ ಟೈಮ್ ಬಂದುಬಿಟ್ಟು ಬೆಳಗ್ಗೆ 9:15ಕ್ಕೆ ವೀಡಿಯೋನ ಶುರು ಮಾಡಿದ್ದೀನಿ. ಇನ್ನು ಮನೆ ಕೆಲಸ ಅಂತೀರ, ಮನೆ ಕೆಲಸ ಟಿಫನ್ ಎಲ್ಲ ಆಗಿದೆ. ಹುಡುಗರಿಗೆ ಬುತ್ತಿನೂ ಕೂಡ ಸಹ ಕಟ್ಟಾಗಿದೆ. ಇವತ್ತು ಶುಕ್ರವಾರ. ಎಲ್ಲರದ್ದು ಹುಡುಗರದ್ದು ಎಲ್ಲ ಕಳಿಸಿದ್ವಿ ಸ್ಕೂಲಿದ್ದ. ಶಿವಮ್ ಕೂಡ ಜಲ್ದಿನೇ ಹೋದ. ಇನ್ನು ಬಟ್ಟೆ ಕೆಲಸ ಇದೆ, ಬಟ್ಟೆ ಒಗೆಯೋದಿದೆ, ಪಾತ್ರೆ ತಿಕ್ಕೋದಿದೆ. ಸ್ವಲ್ಪ ಇವೆ ಪಾತ್ರೆ, ಹಾಗಾಗಿ ಈವ್ನಿಂಗ್ ತಿಕ್ಕಿದ್ರಾಯಿತು, ಬಟ್ಟೆ ಕೂಡ ಈವ್ನಿಂಗ್ ಒಗೆದ್ರಾಯ್ತು ಅಂಥೇಳಿ ನಾನು ಬಂದಿದ್ದೀನಿ. ನೋಡಿ, ಇನ್ನೂ ಇಲ್ಲೆಲ್ಲ ಏನೂ ಕ್ಲೀನ್ ಮಾಡೇ ಇಲ್ಲ. ನೈಟ್ ಸ್ವಲ್ಪ ಸ್ಟಿಚ್ ಮಾಡಿದ್ದೆ, ಒಂದು 2 ಬ್ಲೌಸಸ್ ಸ್ಟಿಚ್ ಮಾಡಿದ್ದೆ ನೈಟು, ಹಾಗಾಗಿ ಹಾಗೆ ಕೂತಿದ್ದೆ. ಆ ಬ್ಲೌಸ್ ಏನಂತ ತೋರಿಸ್ತಾ ಇದ್ದೀನಿ. ಬಂದಿಟ್ಟು ಸಾದಾ ಬ್ಲೌಸು. ನಮ್ಮ ಸೈಡ್ ಏನಾಗಿದೆ, ಇವಾಗ ಎಲ್ಲಮ್ಮನ ಜಾತ್ರೆ ಇದೆ. ಸೊ ಎಲ್ಲಮ್ಮನದ್ದು ಜಾತ್ರೆ ಇದೆ. ಅದು ಜಾತ್ರೆಗೆ ಏನು ಮಾಡ್ತಾರೆ, ಬುತ್ತಿ ಮಾಡ್ಕೊಂಡು ಹೋಗ್ತಾರೆ ದೇವರಿಗೆ ನೈವೇದ್ಯ ಅಂಥೇಳಿ. ಸೊ ಹೊರಗಿಂದು ಸ್ವಲ್ಪ ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ, ಟೊಮೊಟೊ ಮಾರಕ್ಕೆ ಬಂದಿದೆ, ಹಾಗಾಗಿ ಅದರಲ್ಲೇ ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಇಲ್ಲ ಗೊತ್ತಾಗ್ತಾ ಇಲ್ಲ. ನೋಡೋಣ, ಬೇಕಾದರೆ ನಾನು ವಾಯ್ಸ್ ಆಮೇಲೆ ರೆಕಾರ್ಡ್ ಮಾಡ್ತೀನಿ ಇದು ಕೇಳಿಸ್ಲಿಲ್ಲ ಅಂದರೆ. ನೋಡಿ, ಇದು ಸಾದಾ ಬ್ಲೌಸು, ಇದಕ್ಕೆ ಏನು ಹೆಮ್ಮಿಂಗ್ ಮಾಡಬೇಕು. ಇವಾಗ 10 o'clockಗೆ ಬರ್ತೀನಿ ಅಂತ ಹೇಳಿದ್ರು ಅವರು, ಹೋಗಬೇಕು ನಾವು ಸಾಯಂಕಾಲ ಅಂಥೇಳಿ. ನೋಡಿ, ಸಾದಾ ಬ್ಲೌಸು ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಅವರು ಥ್ರೆಡ್ ಪೈಪಿಂಗೇ ಹೇಳಿದರು, ಹಾಗಾಗಿ ಥ್ರೆಡ್ ಪೈಪಿಂಗೇ ಕೊಟ್ಟಿದ್ದೀನಿ. ನೋಡ್ಬೋದು, ಥ್ರೆಡ್ ಪೈಪಿಂಗ್ ಅಂದರೆ ನೀಟ್ ಬರುತ್ತೆ ನಮಗೆ, ಥ್ರೆಡ್ ಪೈಪಿಂಗ್ ಏನೇ ಇರಲಿ ಅಂತ ಹೇಳಿದರು ಅವರು. ನಾನು ಅಳತೆ ಬ್ಲೌಸ್ದು ಪೈಪಿಂಗ್ ಇಟ್ಟೆ ಸ್ಟಿಚ್ ಮಾಡಿದ್ದೆ, ತೋರಿಸ್ತೀನಿ, ಅದು ಕೂಡ ಇಲ್ಲಿದೆ. ನನಗೂ ತುಂಬ ಕೋಲ್ಡ್ ಆಗಿತ್ತು, ಹಾಗಾಗಿ ಯಾವುದೋ ವೀಡಿಯೋನೂ ವಾಯ್ಸ್ ಕೊಡೋಕ್ಕಾಗಲಿಲ್ಲ ನನಗೆ, ಯಾವುದೂ ಮಾಡ್ಕೊಂಡಿಲ್ಲ. ನೋಡಿ, ಈ ಥರ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೆ ಅವರಿಗೆ ಆವಾಗ. ಇದು ಸ್ವಲ್ಪ ಇಷ್ಟ ಆಯಿತು, ಹಾಗಾಗಿ ಇದು ಕೂಡ ಸೆಲ್ಫಿಗೆ ಹಾಕ್ತೀನಿ ಅಂದರೆ ಪರವಾಗಿಲ್ಲ, ನಮಗೆ ಥ್ರೆಡ್ ಪೈಪಿಂಗೇ ಕೊಡಿ ಅಂತ ಹೇಳಿದರು, ಹಾಗಾಗಿ ಅದನ್ನೇ ನಾನು ಕೊಟ್ಟಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಥ್ರೆಡ್ ಪೈಪಿಂಗ್ ಅನ್ನೋದು ಇದಾಗಿದೆ. ಇನ್ನು ಇವ್ರಿಗೂ 5 ಬ್ಲೌಸಸ್ಸೇನೋ ಇವೆ, ಸ್ಟಿಚ್ ಮಾಡಬೇಕು. ಬಟ್ ಅವಸರಕ್ಕೆ ಇದೊಂದಿರಲಿ, ಅವ್ರದ್ದು ಡಾಟರ್ದೊಂದು ಇದೆ ಬ್ಲೌಸು, ಅದೊಂದು ಸ್ಟಿಚ್ ಮಾಡಿ ಅಂತ ಹೇಳಿದರು. ಇವೆರಡು ಕೂಡ ನೈಟ್ ಮುಗಿಸಿದ್ದೆ ನಾನು, ಹಾಗಾಗಿ ಹಾಗೇ ಇದ್ವೇ ಇಲ್ಲ. ಇದು ಬಂದ್ಬಿಟ್ಟು boat neck with prince ಕಟ್ಟನ್ನು ತೋರಿಸ್ತೀನಿ ನೆಡ್ತಾಡಿ, ಒಂದು ಸೆಕೆಂಡ್ ತೋರಿಸ್ತೀನಿ. ನೋಡಿ, ಪ್ರಿನ್ಸ್ ಕಟ್ಟಲ್ಲಿ ಸ್ಟಿಚ್ ಮಾಡಿರ್ತಕ್ಕಂಥದ್ದು. ಪ್ರಿನ್ಸ್ ಕಟ್ಟಿಗೆ ಸ್ಟಿಚ್ ಮಾಡಿ ಇಲ್ಲಿ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ ನಾನು. Prince cut with boat neck. ನೋಡಿ, ಬೋಟ್ ನೆಕ್ ಕೊಟ್ಟಿದ್ದೀನಿ, ಅವ್ರದ್ದು ಮೆಜರ್ಮೆಂಟ್ ಇತ್ತು. ಸೊ ಇದು ಬಂದುಬಿಟ್ಟು ಬಾಹುಬಲಿ ತೋಳನ್ನು ಸ್ಟಿಚ್ ಮಾಡಿರ್ತಕ್ಕಂಥದ್ದು ಸ್ಲೀವ್ಸ್ಗೆ. ಇದು ಸಾರಿ ಇದೆ, ಹಾಗಾಗಿ ಇದಕ್ಕೂ ಗೊಂಡೆ ಕೂಡ ಹಾಕೋದಿದೆ, ಇನ್ನೂ ಹಾಕೋದು ಆಗಲಿಲ್ಲ ನನಗೆ, ಗೊಂಡೆ ಕೂಡ ಹಾಕಬೇಕು. ಸೊ ಕೆಳಗಡೆ ಬಾರ್ಡ್ರ್ ಕೊಟ್ಟಿದ್ದೀನಿ, ಬ್ಯಾಕ್ ಹುಕ್ಸಿಂದಿದು. ನೋಡಿ, ಬ್ಯಾಕ್ ಹುಕ್ಸಿಂದಿದು. ಇಲ್ಲಿ ಕೂಡ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಸೊ ಬ್ಯಾಕ್ ನೆಕ್ ಇದೊಂದು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ನೋಡಿ.
ಸೊ ಇವಾಗ ನೋಡಿ, ಇದು ನಾನು ಸ್ಟಿಚ್ ಮಾಡ್ತಕ್ಕಂಥ ಬ್ಲೌಸ್ಗಳು. ಇವೆರಡನ್ನ ನೈಟ್ ಸ್ಟಿಚ್ ಮಾಡಿದೆ. ಮಕ್ಕಳು ಹೋಗ್ತಾರಲ್ವ, ಸೊ ಅಡುಗೆದು ಅದು ಅವ್ರಿಗೆ ರೆಡಿ ಮಾಡೋದು ಅದೇ ಕೆಲಸ ಆಗುತ್ತೆ, ಕ್ಲೀನಿಂಗ್ ಆಗಲ್ಲ. ಬಟ್ ಇವಾಗ ಕ್ಲೀನ್ ಮಾಡ್ಕೊಳ್ಬೇಕು. ಹಾಗೆಯೇ ಒಂದು ಸ್ವಲ್ಪ ಜಾಸ್ತಿ ಹೊಲಿವೆ ಇವೆ ಇವತ್ತು. ಸೊ ಟಾರ್ಗೆಟ್ ಇಟ್ಕೊಂಡಿದ್ದೀನಿ 3 ಓ ಕ್ಲಾಕ್ ತನಕ. 3 ಓ ಕ್ಲಾಕ್ಲಿಂದ ನಾನು ಮನೆ ಕೆಲಸ ಶುರು ಮಾಡ್ತೀನಿ. ಅಲ್ಲಿವರೆಗೂ ಸ್ಟಿಚ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಗೊತ್ತಿಲ್ಲ ಎಷ್ಟಾಗುತ್ತೆ ಎಷ್ಟಿಲ್ಲ ಅಂಥೇಳಿ, ಬಟ್ ಪ್ರಯತ್ನ ಮಾತ್ರ ಮಾಡಬೇಕು. ಹಾಗೆಯೇ ಇನ್ನೊಂದು ಬ್ಲೌಸ್ ತೋರಿಸ್ತಾ ಇದ್ದೇನೆ ನಿಮಗೆ. ನಿನ್ನೆ ಮಾರ್ನಿಂಗ್ ನಿನ್ನೆ ಹೊಲ್ದಿರ್ತಕ್ಕಂಥ ಬ್ಲೌಸಸ್ಗಳನ್ನು ಒಂದು 2 ಅವರು ಒಯ್ದಿದ್ದಾರೆ ಬಂದು, ಈವ್ನಿಂಗ್ ಬಂದು ಒಯ್ದರು. ಇದೊಂದು ಕೂಡ ಆ್ಯಸ್ ಯೂಶುವಲ್ ಸೇಮ್ ಅವರು ರೆಡಿಮೇಡ್ ಬ್ಲೌಸ್ ಕೊಟ್ಟಿದ್ದರು, ಅದರಾಗೆ ಹೊಲೀರಿ ಅಂಥೇಳಿ. ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಬಟ್ ಇದು ಸೆಲ್ಫ್ ಕಲರ್ ಇದೆ ಸೀರೆ ಆ್ಯಂಡ್ ಬ್ಲೌಸಸ್ಸು. ಬಟ್ ನಾನು ಇದಕ್ಕೆ ಈ ಕಲರ್ ಪೈಪಿಂಗನ್ನ ಹಾಕಿದ್ದೀನಿ. ಸೊ ಚೆನ್ನಾಗಿ ಕಾಣಿಸುತ್ತೆ ಇದು ಅಂಥೇಳಿ. So as usual front boat with prince cut, ಸ್ವಲ್ಪ ಹೆವಿ ಅದಂದರೆ 42 ಇರ್ಬೋದು, 42 ಚೆಸ್ಟ್ ಸೈಜ್ ಇದು, 42 ಚೆಸ್ಟ್ ಸೈಜ್ದು ನೋಡ್ಬೋದು. ಇದು ಕೂಡ back hooks back side ನೋಡ್ಬೋದು ಪೈಪಿಂಗ್ ಎಷ್ಟು ನೀಟಾಗಿ ಬಂದಿದೆ ಅಂಥೇಳಿ. ಎಲ್ಲಿ ಕೂಡ ಏನು ಎತ್ಕೊಳ್ಳಲ್ಲ, ಪಿಂಜ್ರಿ ಅಂತ ಹೇಳ್ತೀವಲ್ಲ, ಪಿಂಜ್ರಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಜಾಯ್ನಿಂಗ್ ಕೂಡ ನೋಡ್ಬೋದು ನೀವು, ಸ್ಲೀವ್ ಜಾಯಿಂಟಿಂಗ್ ಕೂಡ ಪ್ಲಸ್ ಥರನೇ ಬರುತ್ತೆ, ಚೂರು ಎಲ್ಲಿ ಕೂಡ ಹೆಚ್ಚು ಕಡಿಮೆ ಅನ್ನೋದು ಆಗಲ್ಲ. ನೋಡ್ಬೋದು. ಇದು ಸ್ವಲ್ಪ ಐರನ್ ಮಾಡ್ಕೊಳ್ಬೇಕು. ಇವು ಬ್ಲೌಸಸ್ ಇವೇನು ತೋರಿಸ್ತೀನಲ್ಲ, ಇದಕ್ಕೆ ಯಾವಕ್ಕೂ ಐರನ್ ಮಾಡಿಲ್ಲ. ಸೊ ಐರನ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಅವ್ರು ಬಂದರೆ ಅವ್ರು ಬೈತಾರೆ. ಒಂದು 3 ಬ್ಲೌಸಸ್ ಕಂಪ್ಲೀಟ್ ಆಯಿತು. ಇಲ್ಲಿ ಇವತ್ತು ಇದು ನಾನು ಹೇಳಿದ್ನಲ್ವ, ಅಳತೆ ಬ್ಲೌಸ್ ಅವ್ರದ್ದು ರೆಡಿಮೇಡ್ ಬ್ಲೌಸ್ ಕೊಟ್ಟಿದ್ದರು, ಇದೇ ಥರನೇ ಸ್ಟಿಚ್ ಮಾಡಿ ಅಂತ ಹೇಳಿದರು. ಇದೇ ಥರನೇ ಅದು ಸ್ಟಿಚ್ ಮಾಡ್ತೀನಿ. 42 ಸೈಜ್ ಚೆಸ್ಟ್ ಅಂದಲ್ವ ಅದನ್ನು. ಹಾಗೆ ನಿನ್ನೆ ಸ್ವಲ್ಪ ಕಟ್ ಮಾಡೋವಿದ್ದು ಒಂದು 3 ಬ್ಲೌಸಸ್ನ ಏನೋ ಕಟ್ ಮಾಡಿ, 3 ಇಲ್ಲ 5 6 ಬ್ಲೌಸಸ್ ಕಟ್ ಮಾಡಿದೆ. ಇವೆಲ್ಲ ಅಳತೆ ಬ್ಲೌಸ್ದು ಪೈಪಿಂಗ್ ಕ್ಲಾತ್ನ ನಿನ್ನೆ ನಾನು ಇದನ್ನು ಪೈಪಿಂಗ್ ಕ್ಲಾತ್ನ ರೆಡಿ ಮಾಡಿದ್ದೀನಿ. ಇದು ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ ಯಾವ ರೀತಿಯಾಗಿ ಪೈಪಿಂಗ್ನ ರೆಡಿ ಮಾಡಬೇಕು ಅಂಥೇಳಿ. ಇನ್ ಕೇಸ್ ಯಾರಿಗೆ ಗೊತ್ತಿಲ್ಲ ಅನ್ನೋರು ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಇದ್ರ ಬಗ್ಗೆ ವೀಡಿಯೋನ ಮಾಡ್ತೀನಿ, ಓಕೆನಾ? ಇದ್ರ ಬಗ್ಗೆ ವೀಡಿಯೋನ ಇದ್ರ ಹೇಗೆ ಮಾಡೋದು ಅಂಥೇಳಿ. ಇದು ಈ ಥರ ಮಾಡೋದ್ರಿಂದ ನಮಗೆ ಭಾಳ ಈಸಿ ಆಗುತ್ತೆ. ಪೈಪಿಂಗ್ ಕ್ಲಾತ್ ಅನ್ನೋದು ನೀಟಾಗಿ ಸಿಕ್ಬಿಡುತ್ತೆ. ಒಂದೇ ಸಲ ಈ ರೀತಿಯಾಗಿ ಸ್ಟ್ರೈಟ್ ಕಟ್ ಮಾಡಿದರೆ ನಮಗೆ ಕ್ರಾಸ್ ಪೀಸ್ ಅನ್ನೋದು ಸಿಕ್ಬಿಡುತ್ತವೆ, ನಮಗೆ ಟೈಮ್ ಬಹಳ ಸೇವ್ ಆಗುತ್ತೆ. ಸೊ ಹಾಗಾಗಿ ಇವು ಮತ್ತು ಇವು ಬಂದುಬಿಟ್ಟು ಅವ್ರದ್ದು 3 ಸಾದಾ ಬ್ಲೌಸ್ ಸ್ಟಿಚ್ ಮಾಡಿದ್ದೇನೆ. ಇನ್ನು 2 ಲೈನಿಂಗ್ ಇವೆ, ಇವೊಂದು ಕಂಪ್ಲೀಟ್ ಆಗಿಬಿಟ್ರೆ ಅವ್ರದ್ದು ಕಂಪ್ಲೀಟ್ ಆಗ್ತವೆ. ಇನ್ನು ಸೊ ಗೊಂಡೆ ಹಾಕೋವಿವೆ, ನಿಮಗೆ ತೋರಿಸ್ತೀನಿ ಇನ್ನೂ ಎಷ್ಟಿವೆ ಅಂಥೇಳಿ. ಇವೆಲ್ಲ ಕೂಡ ಹುಕ್ಸ್ ಹಾಕೋದಿದೆ. ನಾನು ಬ್ಲೌಸಿನೂ ಸರಿಯಾಗಿ ಹೊಲ್ದ್ಬಿಡ್ತೀನಿ, ಬಟ್ ಹುಕ್ಸ್ ಹಾಕೋದಂತಲ್ಲ ನಾವು ಇದಕ್ಕಿನ್ನೂ ಬೀಡ್ಸ್ ಹಾಕಬೇಕು. ಇದು ಬೀಡ್ಸ್ ಹಾಕಿದ ಮೇಲೆ ತೋರಿಸ್ತೀನಿ ಸುಮ್ಮನೆ ಏನಕ್ಕೆ. ಇವೆಲ್ಲ ಸಾದಾ ಬ್ಲೌಸ್ ಅಂತ ಹೇಳಿದ್ನಲ್ವ, ಅವ್ರದ್ದು. ಮತ್ತು ಇಲ್ಲಿ ಕೂಡ ಸಾದಾ ಬ್ಲೌಸ್ ಇವೆ, ಅವ್ರದ್ದೊಂದು ಹಾಕಬೇಕು. ಹಾಗೆಯೇ ಇಲ್ಲಿ ನೋಡ್ಬೋದು, ಇವೆಲ್ಲ 2 ದಿನ ಅಥವಾ 3 ದಿನದಲ್ಲಿ ಬಂದಿರತಕ್ಕಂಥವು. ಇನ್ನು ಏನೂ ಓಪನೇ ಮಾಡಿಲ್ಲ, ಬಟ್ ಇವನ್ನೆಲ್ಲ ಕಂಪ್ಲೀಟ್ ಮಾಡಬೇಕು. ಇದರಲ್ಲಿ ಸೀರೆ ಗೊಂಡೆ ಹಾಕೋ ಕೂಡ ಇವೆ, ಅದನ್ನು ಕಂಪ್ಲೀಟ್ ಮಾಡಬೇಕು. ಸದ್ಯಕ್ಕೆ ಇವಾಗ ಯಾವುದೂ ಮಿಷನ್ ವರ್ಕ್ ಇಲ್ಲ, ಹಾಗಾಗಿ ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದೇನೆ. ಯಾಕಂದರೆ ಸುಮ್ಮನೆ ರಸ್ಟ್ ಬರುತ್ತೆ, ಸುಮ್ಮನೆ ಡಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಜಸ್ಟ್ ಕ್ಲೋಸ್ ಮಾಡಿದ್ದೇನೆ. ಪ್ರೆಸೆಂಟಿಗೆ ಯಾವಿಲ್ಲ, ನಂದು ಕೂಡ ಹಾಕೋದು, ಬಟ್ ಇವೆಲ್ಲ ಟೈಮ್ ಸೇವ್ ಆಗುತ್ತಲ್ಲ, ಹಾಗಾಗಿ ಜಸ್ಟ್ ಅದನ್ನು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಯಾವುದನ್ನು ವರ್ಕ್ ಬಂತಂದರೆ ಅದನ್ನು ಶುರು ಮಾಡ್ತೀನಿ. ಈ ಥರ ಬೀಡ್ಸನ್ನ ನಾನು ಮಾರೋದ್ರಿಂದ ಇವು ತಂದಿಟ್ಕೊಂಡಿದ್ದೀನಿ. ನಾನು ಫಸ್ಟಿಗೆ ಆರಿ ವರ್ಕ್ ಹಾಕ್ತಾಯಿದ್ನಲ್ವ, ಅದಕ್ಕೆ ಬೇಕಾಗ್ತಾವಂತ ಹೇಳಿ ಎಲ್ಲ ತಂದು ಬಂಚಸ್ನ ತಂದಿಟ್ಕೊಂಡಿದ್ದೆ. ಬ್ಲೌಸಿಗೆ ಹಚ್ಚೋದ್ರಿಂದ ಇದರಲ್ಲೇ ಸೇವ್ ಮಾಡ್ತೀನಿ ನನಗೆ ಬೇಕಾದವು. ಇದು ಪಿಕೋ ಮಿಷನ್ಸ್ ಗೊತ್ತಿದೆಯಲ್ಲ, ಪಿಕೋ ಮಿಷನ್ಸ್. ಸೊ ಇಷ್ಟೊಂದು ಹೆಮ್ಮಿಂಗ್ ಹಾಕಬೇಕು. ಹಾಗೆಯೇ ಬ್ಲೌಸಸ್ ಕೂಡ ಹೊಲಿಬೇಕು. ಬ್ಲೌಸಸ್ ಕೂಡ ಹೊಲಿಯೋದು ತುಂಬಾ, ಅದನ್ನು ಕೂಡ ಹೊಲಿತೀನಿ. ಸೊ ಎಲ್ಲವನ್ನು ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇವೆಲ್ಲ ಕಂಪ್ಲೀಟ್ ಆದವು ಮೂರೇ, ಬಟ್ ಆ ಕಡೆ ಈ ಕಡೆ ಎಲ್ಲ ಸ್ಟಾಕ್ಸ್ ಮಾಡಬೇಕು ಬಡ ಬಡ ಹೊಲಿದು. ಸೊ ಎಲ್ಲ ಕ್ಲೀನ್ ಮಾಡಿ ವರ್ಕನ್ನು ಶುರು ಮಾಡ್ತಾಯಿದ್ದೀನಿ. ಓಕೆನಾ? ಇಲ್ಲಿ ಶ್ರೀಲಕ್ಷ್ಮಿ ಫೋಟೋ. ಇವತ್ತು ಮಹಾಲಕ್ಷ್ಮಿ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿವರೆಗೂ ನನ್ನ ವಿಡಿಯೋನ ವಾಚ್ ಮಾಡೋದಕ್ಕಾಗಿ thank you for watching.